ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ಎದ್ದಿದ್ದೀನಿ ನೋಡಿ. ಇವಾಗ ಎದ್ದು ಅವರು ಎದ್ರು, ನಾನು ಎದ್ದೆ. ಅಂದರೆ ಇವತ್ತು ವಟ ಸಾವಿತ್ರಿ ವ್ರತ ಮಾಡೋಣ ಅಂತೇಳಿ ಎದ್ದು ಮೊಖ ತೊಳ್ಕೊಂಡು ಬಂದಿದ್ದೀನಿ. ಇನ್ನೂ ಬಾಗಿಲೆಲ್ಲ ತೊಳೆದಿಲ್ಲ, ಬಾಗಿಲು ತೊಳಿಬೇಕು. ಆಮೇಲೆ ಇವತ್ತು ಅದಕ್ಕೆ ಉಪವಾಸ ಇರಬೇಕು. ಟೀ ಹಣ್ಣು ಎಲ್ಲ ತಿನ್ಬೋದು. ಹಾಗಾಗಿ ಟೀ ಕುಡ್ದಿದ್ದೀನಿ ಇವಾಗ ಸದ್ಯಕ್ಕೆ ಮಟ್ಟಿಗೆ. ಟೀ ಕುಡ್ದು ಕೂತಿದ್ದೀನಿ. ಈಗ ಜಸ್ಟ್ ಬಾಗಿಲೆಲ್ಲ ತೊಳಿಬೇಕು. ಬಾಗಿಲು ತೊಳೆದು ರಂಗೋಲಿ ಹಾಕಬೇಕು, ಕಲರ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಫಸ್ಟು. ಇವ್ರು ಓಡಾಡ್ತಿದ್ದಾರೆ ಎದ್ದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ. ಅವ್ರ ಕೆಲಸ ಏನು ಬರೀ ಅದೇ. ಬನ್ನಿ, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ.
ಫ್ರೆಂಡ್ಸ್, ಸ್ನಾನ ಮಾಡಿದೆ, ಟೈಮ್ ಆಗೈತೆ, ಕೆಲ್ಸಕ್ಕೆ ಹೋಗ್ಬೇಕು. ಅವಳೇನೋ ಏನೋ ವ್ರತ ಅಂತೆ, ಅವಳು ಉಪವಾಸ ಅಂತೆ, ತಿನ್ನಲ್ವಂತೆ. ಇನ್ನೇನೈತವ ಕೊಡು.
ವೆಜಿಟೇಬಲ್ಸ್
ಉಪ್ಪಿಟ್ಟು, ವೆಜಿ ವೆಜಿಟೇಬಲ್ ಉಪ್ಪಿಟ್ಟು.
ತರಕಾರಿ ಎಲ್ಲ ತರಕಾರಿ ಇದಾವಲ್ಲ ಮನೇಲಿ ತಂದು.
ಚಾ ಆಮೇಲೆ ಕೊಡಂತೆ, ನಂಗೆ ಉಪ್ಪಿಟ್ಟು ಕೊಡವ, ಹಸು ಆಗೈತೆ ನಂಗೆ, ಟೈಮ್ ಆಗೈತೆ.
ಹಾಂ, ನನಗೆ ಒಂದು ತಗೊಳ್ಳಿ ನೋಡ್ರಿ, ಕಲರ್ಫುಲ್
ಸುಡಾದಿದ್ದೆ
ಬಿಡ್ರಿ, ಹಿಡ್ಕೊಂತೀನಿ.
ಉಪ್ಪಿಟ್ಟು.
ಕಲರ್ಫುಲ್ ಉಪ್ಪಿಟ್ಟು.
ಬನ್ನಿ ನಾಷ್ಟ ಮಾಡೋಣ. ನಾನು ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ಸರಿ.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ ವ್ರತಕ್ಕೆ. ಪೂಜಾನು ರೆಡಿಯಾಗಿ ಬಂದಿದ್ದಾಳೆ. ಇಲ್ಲಿ ನೋಡಿ, ಇದು ನಾವು ಪೂಜೆಗೆ ತಗೊಂಡು ಹೋಗೋದು. ನೋಡಿ. ಹಾ, ಇಲ್ಲೂ ರೆಡಿ ಮಾಡಿ ಈಗ ಹೊರಡ್ತಾ ಇದ್ದೀವಿ.
इथे दोघी बरोबर, इकडे दोघी बरोबर. ऍक्शन नको वे, नको, असंच उभं राहा.
ಏ त्यांचं
हा बघा, शिरीचं काढशील का नाही?
ते फिर्याचं सर्व्या जणींच विद्याच्या घरी गेल्या त्या.
नाही नाही, ते दोरे नुसता नाकात
ए विद्या कल्याणी धरत लगे नुसतं
हातात दोरा घाला की बरोबर दिसेल असं देवाने काढलं.
असं धरतल असं जातल म्हणलं त्यांनी.
तिथं करबेवचं झाड आहे, बाजूला
लव त्यांचं मला कपडे बदलून
इथं गावडोशीच्याच भाडं तरी येईल तुम्ही.
जावळ उठून जा मग.
ಏ ಸರಗ್ಗ.
काय कुणास मास बोलली?
ಈ ಕಡೆ.
ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪೂಜಾ ಸುತ್ತಾ ಇದ್ದಾಳೆ ಮರ.
ಫ್ರೆಂಡ್ಸ್, ಇವಾಗಿನೂ ಕೆಲಸದಿಂದ ಬಂದೆ. ಸಂಗೀತ ಇವತ್ತು ಸ ಬೆಳಗ್ಗೆಯಿಂದ ಏನೇನೋ ಏನೇನೋ ಮಾಡಿ, ಏನೋ ವ್ರತ ಅಂತೆ ಏನೇನೋ ಮಾಡಿ ಅವಳ ಫ್ರೆಂಡ್ ಹತ್ರ ಹೋಗಿ ಕೂತವಳೆ, ಇನ್ನೂ ಬರ್ತಿಲ್ಲ. ನಾನೇ ಟೀ ಹಾಕ್ಕೊಂಡು ನಾನೇ ಕುಡಿತಿದ್ದೀನಿ, ಸುಸ್ತಾಗೈತೆ. ನೀವು ಮಾಡಿದ್ರ ವ್ರತನ? ಇವತ್ತು ವ್ರತ ಅಂತ ನಾನು ಮಧ್ಯಾಹ್ನ ಊಟನೂ ಇಲ್ಲ ನಂಗೆ. ಅವಳು ಉಪವಾಸ ಅಂತ ನಾನು ಉಪವಾಸ ಮಾಡಿ. ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಬಾಯ್. ಟೀ ಕುಡಿಯೋಣ ಬನ್ನಿ, ಬಾಯ್.